ओडे होगे मोगल हेगे त्याके हारे आरो होड़गा ने मापग त्याके हारे आगे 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 मदलनी आवाय मरवाये दे हेला कारक हंगा बांधे हेलो आ कारक हंगा बांधे ಹಣ್ಣು ಕಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮೇ ಮೋಟಾರ್ ಹತ್ತಲ ತಂದ್ರೆ ಆಕಾರದಾಗ ಇದ್ದೆಲ್ಲ ನೀನು ತಾನೇ ಸತ್ಯವಾಗ ಆಯ್ ವಂಟ ಪಾಲಿನ ಅಂಟ ಪಾಲೋ ತಮ್ಮ ನನಗೆ ಹೆಂಗೋ ಹೆಚ್ಚ ನೆ ಸುಧಾಕರ್ ಹೆಂಗೋ ಹೆಚ್ಚನ ಹೆಂಗೋ ಹೆಚ್ಚನ

ಏನು ಹೇಳತ್ತಾರ ನೋಡ್ರಿ ಅವಳಗ್ ಪ್ರಶ್ನೆ ತಂದಾರ ಇನ್ನೊಂದ್ ಏನ್ ಒಂಬತ್ತು ತಿಂಗಳ ಹೊಟ್ಟೆ ಆಗಿಟ್ಟುಕೊಂಡ ಜಾಪಾನ ಜೊತನ ಮಾಡ್ತಾನಂತ ಹೇಳ್ತಿ ಮತ್ತ ನಿನ್ನ ಗಂಗಾದೇವಿ ನೀರ್ನ್ಯಾಗ ಓದ ಕೊಂದಾಳಲ್ಲ ಈಕ್ ಹೆಂಗ ದೊಡ್ಡಕೆ ಆಗತಾಳ ಏಳು ಮಕ್ಳ ಗಂಗಾ ಅದರ ಸುದ್ದಿ ಗೊತ್ತಿದ್ರ ಕೈ ಕೈ ಹಾಕು ಸುದ್ದ ಸುದ್ದಿ ಗೊತ್ತಿರ್ಲಿಕ್ಕಂದ್ರ ಯಾವ ಮಾತಾಡ್ಲಕ್ ಹೋಗ್ಬೇಡ ಸುಮ ಅಂದ್ರ ತಾಯಿ ಬಾಳ ಸುಮಾರ ಅಂತ ಹೇಳತಾನ ತಾಯಿ ಸುಮಾರಾಗಲಾಕ ಸಾಧ್ಯ ತಮ್ಮ ಮಾಡಿರುವಂತ ನಿನ್ನ ಶ್ರಾಪ ಮುಕ್ತ ಮಾಡ್ಲಾಕ ನನ್ನ ಗಂಗಾ ಅವತಾರ ತಾಳಿ ಬರಬೇಕಾಗ್ಯದ ಯಾವ್ದು ಯಾವ್ದರ ಸಂಬಂಧ ಯಾವ್ದ್ರಿ ಸ್ವಾರ್ಥಕ್ಕೆ ಬಂದಿಲ್ಲ ಅಷ್ಟ ಬರೀ ಕೆಲವೊಂದು ಚಟದ ಅಷ್ಟ ಅಷ್ಟವಸ್ತುಗಳಿಗೆ ವಸಿಷ್ಠ ಋಷಿ ಸ್ರಾಪ್ ಆಗಿತ್ತು ಯಾಕಂದ್ರ ಒಂದೊಂದು ಟೈಮ್ ಒಳಗ ಅಷ್ಟ ವಸುಗಳ ತಿರುಗಾಡ ಒಂದ್ ಅಡವಿ ಒಳಗ ಬಂದಾಗ ಏನ ಒಬ್ಬ ಮಹರ್ಷಿ ಗುಡಿಸಲಿತ್ತು ಆ ಗುಡಿಸಲ ಒಳಗೊಂಡ ಕಾಮದೇನು ಆಕಳಿತ್ತು ಆ ಕಾಮದೇನು ಆಕಳ ಅಪಹರಣ ಮಾಡ್ಕೊಂಡು ವಹಿತಿದ್ರೆ ಇವ್ರ ಎಂಟು ಮಕ್ಕಳ ಅಷ್ಟು ಎಂಟು ಹಸುಗಳಿಗೆ ಅಷ್ಟ ಹಸುಗಳ ಬೇಕಾಗ್ಯದ ಎಂಟು ಹಸುಗಳಿದ್ದು ಆ ಏಳು ಮಂದಿ ಏನೈತಿ ಮುಂದೆ ಹಗ್ಗ ಕೈಯಾಗಿ ಮುಂದೆ ಮೂತಿ ಮಾಡಿ ತನ್ನ ಕೈ ಒಳಗ ಬಡಿಗೆ ತಗೊಂಡ ಹಿಂದ ಬಡಿತಿದ್ದ ಆಕಳ ಮುಂದೆ ಹೋಗಲ್ಕಾಗಿ ಆಕಳ ಹಳಿ ಹೇಳಿ ನೋಡ್ತದ ಕಣ್ಣಾಗಿ ನಾ ನೀರು ಹಾಕುತ್ತಿತ್ತ ಗುಡಿಸಲು ಬಿಟ್ಟ ಹೊರಗೆ ಹೋಗ್ಲಿಲ್ಲ ಹಿಂದೆ ನಿಂತಿ ಬಡಿತಿದ್ದ ಅವಾಗ ಹೇಳ್ತದ ಏನತ ತಮ್ಮ ಮಗನ ನನಗ ಇಷ್ಟ ಬಡದಿ ಅಂದ್ರ ನಾ ಎಷ್ಟು ದುಃಖ ಮಾಡಿ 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 ಹೊಂಟನಲ್ಲ ಅಷ್ಟು ನೀನು ನಿನ್ನ ಜೀವನದೊಳಗ ಕೆಲವೊಂದು ದಿವಸ ದುಃಖ ಅನುಭವಿಸ್ತಾ ತನ್ನ ಮನದಾಗ ಮರಗುತ್ತಿತ್ತು ಆಕಳತ್ರ ಏಳು ಮಂದಿ ಮುಂದಾಗಿ ಜಗುತ್ತಿದ್ರು ಮಹರ್ಷಿಗಳು ಬಂದ ಒಳಗ ನೋಡ್ತಾರ ಆಕಳ ಕಾಣಲಿಲ್ಲ ಆಕಳ ಕಾಣಲಿಲ್ಲ ತನ್ನ ದಿವ್ಯ ದೃಷ್ಟಿಯಿಂದ ನೋಡ್ರ ಅಷ್ಟು ವಸ್ತುಗಳು ಬಂದ ಆಕಳ ಅಪಹರಣ ಮಾಡಿಕೊಂಡ ಉದಾಹರಣೆ ಸುದ್ದಿ ಗೊತ್ತಾತು ಓದಾರ ಅನ್ನುವಂತ ಸುದ್ದಿ ಗೊತ್ತಾದ ಹಾಗೆ ಏನಾಯ್ತು ಅವಾಗ ಹೇಳುತ್ತಾರ ನನ್ನ ಆಕಳ ತುಡುಗು ಮಾಡಿ ಯಾವ ಓದನಲ್ಲ ಈ ಮಾನವ ಜನ್ಮದಾಗ ಹೋಗಿ ಸ್ವಲ್ಪ ರೀ ಕರ್ಮ ಧರ್ಮ ನರಕ ಶ್ರಾಪ ಕೊಟ್ಟ ಅಷ್ಟು ವಸ್ತುಗಳು ಬಂದ ಋಷಿ ಕಾಲಿಗೆ ಬಿದ್ದು ಬೀಳ್ಕೊತಾರ ಏ ತಪ್ಪಾಗ್ಯದಪ್ಪ ತಪ್ಪಾಗ್ಯದ ನಮ್ಮ ಕಡೆ ನಮ್ಮ ಕ್ಷಮ ಮಾಡಂದ್ರು ಕೇಳಿಲ್ಲ ಅವಾಗ ಹೇಳ್ತಾಳ ಮಹರ್ಷಿಗಳು ಋಷಿ ಆಡಿದ ಮಾತ ಋಷಿ ಹೋಗಂಗಿಲ್ಲ ಮಗನ ಸ್ರಾಪ ನಿಮಗ್ ತಟ್ಲಾಕಬೇಕು ನೀವು ಶ್ರಾಪ ಮುಕ್ತ ಆಗಬೇಕಾದ್ರೆ ಗಂಗಾನ ಕಾಲಿಗೆ ಬೀಳೋಗ್ರಿ ಅಂದ್ರೆ ನಿಮ್ಮ ಶ್ರಾಪ ಮುಕ್ತ ಮಾಡ್ತಾಳ ಗಂಗಾ ಅಂದ್ರು ಗಂಗಾನ ಪಾದಕ ಹೋಗಿ ಬಿದ್ದಿನ ಕೈಕಾಲ ಬಿದ್ದ ಕೇಳ್ಕೋರಿ ಅಕ್ಕಿನ ನಿಮಗ ಮುಕ್ತಿ ಕೊಡಕಿ ಆಕಿದಿಂದ ನಿಮಗ ಮುಕ್ತಿ ಆಗ್ತದ ಆವಾಗ ಗಂಗಾನ ಬಾಂಧ ಕೈಕಾಲ ಬಿದ್ದ ಕೇಳ್ಕೋತಿದ್ರು ಅಷ್ಟು ವಸ್ತುಗಳು ತಾಯಿ ಗಂಗಾ ಋಷಿಗಳು ಹೇಳ್ಯಾರ ನಮಗ ನಿನ್ನ ಪಾದಕ ಬಿದ್ದ ಕೈಕಾಲ ಬಿದ್ದ ನಮ್ಮ ಶ್ರಾಪ ಮುಕ್ತ ಆಗ್ತದವ ಮತ್ತ ನಮ್ಮ ಶ್ರಾಪ ಮುಕ್ತ ಮಾಡಿ ನೀನ ಅಂದಾಗ ಇವರ ಪಾಪ ತೊಳಿ ಸಂಬಂಧ ನನಗ ಅವತಾರ ತೊಡಬೇಕಾಗ್ಯದ ಗಂಗಾಗ ತಮ್ಮ ಆಕೆ ನಾ ಚಟದ ಪುರುತ ಶಂತನು ರಾಜನ ಲಗ್ನ ಆದಲ್ಲ ನಮ್ ಕಣ ಮುಚ್ಚ ಏನತ್ತೀ ಏನು ಹೇಳ್ತಾನು ಏ ಚಟದ ನೀ ಬಂದಿಡೀ ಗಂಗಾವ್ ಶಂತನೂನು ಹಿಂದೆ ನಿಂದ್ರ ನೀ ಎಟ್ಟಕ್ಕೆ ಬಂದದಿ ಕಾಟಕ ನಿಂದ್ರು ಸೋನಾ ಕಣ್ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಏಳರ ಹುಟ್ಟಿದ ಕಂಪನಿ ಎಟ್ಟು ಮಾಡ್ತಾಡ್ಲಾತಿದು ನಾನು ನೋಡ್ತಾನಂತ ನಿನ್ನೆ ಅವನೇ ನೋಡ್ತಿ ನೋಡ್ತೇವೆ ಅಲ್ಲ ಅವ ಇನ್ನೂ ತಿಂದಿಲ್ಲ ಅತ್ತಿ ನೋಡ್ಲಕ್ಕ ಹೋಗಿ ಅದಕ್ಕೆ ಏನಾಕಿ ಚಟಕ್ ಬಂದಿಳನಂತ ಕೇಳ್ತಿಯಲ್ಲ ಅಂಬಿಸಿದ್ದನ ಅದ್ರ ದಗದ ಹಿಂಗ ಅದು ತಮ್ಮ ಆಕಿ ಚಟಕ್ ಆಕೆ ಬಂದಾಕ ಅದಕ್ಕ ಇಲ್ಲಿ ಯಾಕಂದ್ರೆ ಅದು ಮಗ ನಂದಲ ಅದಕ್ಕ ಬುದ್ಧಿ ಇಲ್ಲ ಸ್ವಲ್ಪ ಹೇಳ್ಬೇಕಾಗ್ತದ ಬಿಡಿಸಿ ಮಗನ ಹಂತ ಹುಟ್ಟೈತಿ ನದಿ ಒಳಗ ಸ್ನಾನ ಗಂಗಾದೇವಿ ರೂಪ ಬ್ಯಾರೇ ತೊಟ್ಟ ಶಂತನು ರಾಜ್ ನಡೆದಂಡಿ ಹಿಡದ ನೋಡ್ತಾನ ಯೌವನ ಹುಡುಗಿ ರೂಪವಂತೆ ಆಗದಿ ಹೌದಿ ಮೈ ಮ್ಯಾಗ ರೂಪ ಹೊಳಿತಿತ್ತು ಆಕೆ ರೂಪ ಆಕಿ ಮ್ಯಾಲ ಮೋಹಿತ ಅದ ಅವ ಕೇಳ್ತಾನ ಹೇ ಅಲ್ಲ ಬೈ ನೀ ಯಾರದಿ ಏನೋ ಒಟ್ರಾಗ ನನ್ನ ಪಟ್ಟದ ರಾಣಿ ನಿನ್ನ ನಾ ಲಗ್ನ ಮಾಡ್ಕೋಬೇಕು ನಿನ್ನ ನನಗೆ ಮೋಹ ಆಗ್ಯದ ನೀ ಬಂದಿದ ಚಟಕ್ ಚಟಕಾಗಿ ಅಕ್ಕಿ ಟ್ಯಾಕ ನಾ ಪದಕ್ಕೆಲ್ಲ ಚಟಕ್ಕಾಗಿ ನಿನ್ನ ಲಗ್ನ ಮಾಡ್ಕೋತೀ ಅನ್ನ ಹೇಳಿ ಆಕಿ ಮುಂದ ನಿತ್ ಅವಾಗ ಹೇಳುತ್ತಾಳ ಗಂಗಾದೇವಿ ಶಂತನು ರಾಜ ಏನತ್ತ ನಿನ್ನ ಲಗ್ನ ಆಗತ್ತಿಲ್ಲ ಖರೆ ನಂದೊಂದು ಕರಾರ ಕಂಡೀಷನ್ ಅದ ನಿನ್ನ ಲಗ್ನ ಮಾಡ್ಕೋತನ ಖರೆ ನಾ 나 ಏನು ಬಿ ಮಾಡ್ರು ಸುಮ್ಮ ಕುಂಡ್ರಬೇಕು ಹೌದು ನನಗೆ ಇದರುವಾದ ಹಾಕಿದೆ ಅಂದ್ರ ಅಂತ ನಿನ್ನ ನಾ ಬಿಟ್ಟು ಹೋಗಕಿ ಹಾ ಏನಂತವಾಗ ನನಗೆ ನಿ ಇದರುವಾದ ಹಾಕಬಾರ್ದ ಯಾಕಂದ್ರೆ ವಷ್ಟು ವಸ್ತುಗಳ ಪಾಪ ತೊಳಿಬೇಕಾಗಿತ್ತಲ್ಲ ಹೌದು ರೀ ನನಗೆ ನಿ ಇದರುವಾದ ಹಾಕಬಾರ್ದ ಅಂತ ಹೇಳಿ ಏನು ಮಾಡ್ತಾರ ಅಂದಾಗಿ ಲಗ್ನ ಮಾಡ್ಕೊಳ್ಳು ಮಾಡ್ಕೊಳ್ಳೋ ಟೈಮ್ ಸ್ವತಃ ವಚನ ಕೊಟ್ಟ ಏನಂತಾ ನಿನಗೆ ನಾ ಇದರುವಾದ ಹಾಕಕ್ಕೆ ಅಲ್ಲ ನಿನಗ ನಾ ಇದರವಾದ ಹಾಕಂಗಿಲ್ಲ ಇದರವಾದ ಹಾಕಿನಂದ್ರೆ ಬಿಟ್ಟು ಹೋಗೋದಾದ್ರಾ ಇದರವಾದ ಹಾಕಂಗಿಲ್ಲ ಅಂದೂ ಅಲ್ಲಿ ಒಂದ್ ದಗದಾತ್ರಿ ಏನಾದ್ರಿ ಸಾಕ್ಷಾತ್ ಮುಂದ್ ಒಂದೊಂದ್ ಟೈಮ್ ಒಳಗೆ ಲಗ್ನ ಆತು ಒಬ್ಬಾಬ್ರು ಒಬ್ಬರು ಒಬ್ಬರ ಮಕ್ಕಳ ಹುಟ್ಲಾ ಕತ್ರ ಹೊಟ್ಟಿಲಿ ಹೌದೌದು ಅವಾಗ ಒಬ್ಬರು ಒಬ್ಬರು ಹುಟ್ಟಿದ ತಕ್ಷಣ ಇವ್ರನ್ನ ಹುಟ್ಟಿದ್ರಪ್ಲೆ ಕೈಯಾಗ ತಗೊಂಡ ಹೋದ ನದಿ ಒಳಗ ಓದ್ ಮುಣಗಿಸ್ತಿದ್ದಳು ಏನತ್ರೀ ಆಕಿ ಕೈಯಾಗ ಇವರ ಪಾಪ ಮುಕ್ತ ಆಗ್ಬೇಕಾಗಿತ್ತು ಪಾಪ ಪರಿಹಾರ ಆಗ್ಬೇಕಾಗಿತ್ತು ತಗೊಂಡು ಹೋಗಿ ನದಿ ಒಳಗ ಬಿಡುತ್ತಿದ್ಳು ಹಿಂಗ ಏಳು ಮಂದಿ ಮಕ್ಕಳು ಹುಟ್ಟರು ನದಿ ಒಳಗ ಬಿಟ್ಲು ಏಳ ಮಂದಿನ ಎತ್ತಿ ಹೋದ ನದಿ ಒಳಗ ಬಿಡುವಂತ ಟೈಮ್ ಶಂಥಿ ಮಿಕ್ಕಿ ಬಂದಿತ್ರಿ ಮಾಡ್ತಾನ ಲಗ್ನ ಮಾಡ್ಕೊಳಗ್ರೆ ಮಾತಾತ್ ನಾ ಏನ್ ಬಿ ಮಾಡ್ರು ಮಾತಾಡಬೇಡ ನನಗೆ ಅಂದ್ರೆ ಬಿಟ್ಟು ಹೋಗ್ತಾನಂದೊಳಗ ಮಾತಾಡ್ತಾನೆ ಹೆಂಗ ಮಾತಾಡ್ಲಾಕ ಹಾದಿಲ್ಲಾಗಿತ್ತು ಏಳು ಮಕ್ಕಳ ಹೋದ ನೀರ್ನೇಗ ಬಿಟ್ಲು ಗಪ್ಪ ಕೂತ ಎಂಟನೇ ಮಗ ಹುಟ್ಟಿ ಬಂದ ಓದ ನೀರ್ನ್ಯಾಗ ಓದ ಹೇಳಿ ಕೈಯಾಗ ತು ಅಡ್ಡ ಮಕ್ಕಳ ಎಲ್ಲ ನೀರ್ ಪಾಲ ಮಾಡಿದಿ ಇದ್ ಮಗನೇ ಬೀಡ ಯಾಕೆ ಕೊಲತಿಯಾಂತ ಹೇಳಿ ಅಡ್ಡಗಟ್ಟಿ ಬಿಟ್ಟ್ರಿ ಅವಾಗ ಹೇಳ್ತಾಳ ಅಲ್ರಿ ಶಂತನು ರಾಜ ಇದ್ರ ದಗದ ಬೇರೆ ಅದಪ್ಪ ಹಿನ್ನೆಲೆ ಇವರು ಅಷ್ಟ ವಸ್ತುಗಳ ಆಕಳ ತುಡುಗಿ ಮಾಡಿದಕ್ಕ ಇವ್ರಿಗೆ ಶ್ರಾಪ್ ಆಗ್ಯದ ಇವ್ರು ನನ್ನ ಹೊಟ್ಟಿ ಒಳಗ ಹುಟ್ಟಿವ್ರ ಮಕ್ಕಳಿಗೆ ನಾನು ಎಂಟು ಮಂದಿ ಮಕ್ಕಳಿಗೆ ಮುಕ್ತಿ ಕೊಡ್ಬೇಕಾಗಿತ್ತು ಗಂಗಾ ನದಿ ಒಳಗೆ ಹೋಗಿ ಅನಾಂಟ್ಲೇನಾಯ್ತು ಇವ್ರನ್ನ ಜನ್ಮ ತಾಳಿದ ತಕ್ಷಣ ಇವರಿಗೆ ಮರಣ ಮಾಡಬೇಕಾಗಿತ್ತು ಇವರಿಗೆ ಮುಕ್ತಿ ಕೊಡಬೇಕಾಗಿತ್ತಪ್ಪ ಅದರ ಸಂಬಂಧ ನಿನ್ನ ಹೆಣ್ತಿಯಾಗಿ ನಿನ್ನ ಮನೆಯೊಳಗ ನಾ ಬರಬೇಕಾಗಿತ್ತು ಇವತ್ತು ನನಗನೇ ಇದರವಾದ ಮಾಡಿ ಅಂದ್ರ ಏನಾಗ್ತದ ಇಲ್ಲಿಗೆ ನನಗ ನಿನಗ ಸಂಬಂಧ ಮುರಿತು ನಾ ಹೋಗ್ತನ ತಗೊಂಡಿದ ಅವ ಅವ ಮಗ ಭೀಷ್ಮ ಜನ್ಮ ತಾಳೆ ಬಂದಾಕಿ ಹೊಟ್ಟಿಲಿ ಏಳು ಮಂದಿ ಅಷ್ಟು ವರ್ಷಗಳ ಸಾತ್ರೆ ಎಂಟನೇದ ಮಗ ನಾ ಭೀಷ್ಮ ಏಳು ಮಂದಿ ಮಕ್ಕಳ ಲೌಕರ ಎಂಟನೇ ಮಗ ನೌಕರ ಸಾಯ್ಲಿಲ್ಲ ಯಾಕೆ ಸಾಯ್ಲಿಲ್ಲ ಆಕಳ ಶ್ರಾಪ್ ಆಗಿತ್ತು ಏ ನೋಡು ಏಳು ಮಂದಿ ಮುಂದೆ ನಿಂತ ಜಗತ್ತಿದ್ರು ಎಂಟನೇದ್ ಹಿಂದ ನಿಂತ ಬಡಿಗೆಲೆ ಬಡಿತ ಇವ್ ಎಂಟನೇದವ್ರ ಯಾಕಂದ್ಯಾಕ ಬಾಳ ದಿವ್ಸ ತಕ್ಕ ಭೂಮಿ ತೆಲಿಮಿಯಾಗಿ ಎಲ್ಲಾ ತರ ಅನುಭವಿಸ್ಬೇಕಾಗ್ತದ ಜರ್ ಕರ್ತ ಎಲ್ಲಿ ಇವ ಎಲ್ಲಿ ಇವ ಜರ್ ಕರ್ತ ಆ ಮಕ್ಳಿಗೆ ಹೆಂಗ ಹುಷಾಪ್ ಆಗ್ಯದಲ್ಲ ಇವಾಗ ಹಂಗ ಲೌಕರ್ ಆಗಂಗಿಲ್ಲ ಇವನು ಸಾಯ್ತಾನ ಮುಂದೆ ಸಾಯ್ತಾನ ಲೌಕರ್ ಸಾಯಂಗಿಲ್ಲ ಆಕಳ ಮನಸ್ಸಿನೊಳಗ ಮರಗ್ಯದ ಅದಕ್ಕೆ ಎಷ್ಟು ಇವು ಬಡದ ಹೊಡತ ಬಡತ ಉಂಡದಲ್ಲ ಅದು ಅಷ್ಟು ಇವು ಅಣಭವಸ್ಬೇಕಾಗೈತಿ ಅದಕ್ಕೆ ಹೇಳ್ತಾರ ನೀ ಮಾಡಿದ್ದ ನೀನೇ ಉಣ್ಣ ನೀಡಬೇಡ ಯಾರಿಗೆ ಹೊಂಡುಳದ ಆಗಲ ತಮ್ಮ ತಗದಿಡೋ ನಾಳೆಗಿ ಏನು ಮಾಡ್ಬೇಕಾಗ್ಯದ ಅದನ್ನ ಉಣ್ಬೇಕಾಗ್ಯದ್ರಿ ಕರ್ಮ ಮಾಡು ಅದನ್ನು ಉಣತಿ ಧರ್ಮ ಮಾಡು ಅದನ್ನ ಉಣತಿ ನೀ ಮಾಡಿದ ನೀ ಉಣ್ಬೇಕಾಗ್ಯದ ಒನ್ ನೀ ಕೇಳಿರುವಂತ ಪ್ರಶ್ನೆಕ ನನ್ನ ಉತ್ತರ ಇದು ಬಿಡುಗಡೆ ಆ ಬಿಡಗಡಿ ರೋಕ ಬೈ ಟೋಕ ಹಾ ಏನನ್ನ ನಾನು ಮಾತ ನಿನ್ನ ಕೇಳ್ತಾನ ಬರೇ ನೀ ಅಟ ಹೇಳಬೇಕಾದನ ಉಳ್ಕಿದಾರ ಗುರುಗಳ ಹಾ ನಡಬಾರಕ ಬಂತ ಕಳ್ಡಿ ಅಡಿಗಳ ಸಂಗೆಲ್ಲ ನೀ ಆ मागಾಟ ಕೇಳಕಿದನೆ ಈ ಗುರುಗಳಿಗೆ ಹೆಂಗೆ ತಿಳಿಬೇಕಲ್ಲ ಇವ್ರಿಗೆ ಬಾವರು ಮಾತಾಡ ತಕ್ಕದಲ್ಲ ನನಗೆ ಆ ಪ್ರಶ್ನೆ ಮಾಡಿ ಅಂತ ನಾನು ಮಾತು ಕೇಳ್ತೇವೆ ಏ ಕೇಳ್ಲಿ ಭೀಷ್ಮನ ಬತ್ತಲ ಇಷ್ಟೆಲ್ಲ ಆಯ್ತು ಎಲ್ಲಾ ಮಕ್ಕಳ ಭೂಮಿ ತೆಲಿ ಮ್ಯಾಗ ಬಿದ್ದು ಸತ್ತಾರ ಬೀಸ್ ಮೇಕ ಬಾಣಿನ ಮೇಲೆ ಬಿದ್ದು ಸತ್ತ ಏನ ಕಾರಣಕ್ಕ ಸತ್ತ ಭೂಮಿ ಮೇಲೆ ಭೂಮಿ ತಾಯಿ ಯಾಕವ ಜಲ್ದಿ ಇಲ್ಲ ಉಕರವ್ ಮರಣ ಹೋಗಬೇಕಾದ್ರೆ ಭೂಮಿ ತಾಯಿ ಯಾಕೆ ಕರ್ಕೊಂಡಿಲ್ಲ ಬಾಣಿನ ಮೇಲೆ ಬಿದ್ದ ಯಾಕೆ ಸತ್ತ ಎಲ್ಲ ಬಾಣಿನ ಮೇಲೆ ಬಿದ್ದ ಹೌದು ಬಾಣಿನ ಮೇಲೆ ಯಾಕವನ ಮರಣ ಆಗ್ಯದ ಏನ್ ಕಾರಣಕ್ಕಾಗ್ಯದ ಮತ್ತ ಭೀಷ್ಮ ಸತ್ತ ಮೇಲೆ ತಾಲಿ ಬಂದ ಗಂಗಾದೇವಿ ಒಂದು ಟೈಮ್ ನಕ್ಕಾಳವನ್ನ ನೋಡಿರಿ ಏನು ಕಾರಣಕ್ಕ ನಕ್ಕಾಳ ಗಂಗಾ ಗಂಗಾನ ಪುತ್ರ ಭೀಷ್ಮಿ ಅರೇ ಗಂಗಾ ಮಗ ಸಾಯಾಗ ನಿತ್ತ ನಗಬೇಕಾದ್ರ ಏನ್ ಕಾರಣಕ್ಕ ಅಂತದ್ ಏನ ತಪ್ಪ ಮಾಡಿದ್ದ ನಿನ್ನ